ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಬಾಯಲ್ಲಿಟ್ಟರೆ ಕರಗುವಷ್ಟು ಗರಿಗರಿಯಾದ ಬ್ರೆಡ್ ಎಗ್ ಪಪ್ಸ್. ಖಂಡಿತ ನೀವು ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಲೇಬೇಕು. ಪಪ್ಸ್ ಅಂದರೆ ನಮಗೆ ನೆನಪಾಗೋದು ಮೈದಾ, ಆದರೆ ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಮೈದಾ ಬೇಡ, ಮೈದಾನ ನಾದೋದು ಬೇಡ, ಲಟ್ಟಿಸೋದು ಬೇಡ. ಮನೆಯಲ್ಲಿ ಒಂದು ನಾಲ್ಕು ಪೀಸ್ ಬ್ರೆಡ್ಡು, ಒಂದು ನಾಲ್ಕು ಮೊಟ್ಟೆ ಇತ್ತು ಅಂದರೆ ನೀರು ಕುಡಿದಷ್ಟು ಸುಲಭವಾಗಿ ಈ ಬ್ರೆಡ್ ಎಗ್ ಪಪ್ಸ್ನ ನಾವು ರೆಡಿ ಮಾಡ್ಕೋಬೋದು. ಖಂಡಿತ ನೀವು ಟ್ರೈ ಮಾಡಿ. ಇವಾಗ ಮಾಡೋ ವಿಧಾನ ನೋಡೋಣ. ಇವಾಗ ಮೊದಲು ನಾವು ಈ ಬ್ರೆಡ್ ಎಗ್ ಪಪ್ಸ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸ್ಟಫಿಂಗ್ನ ರೆಡಿ ಮಾಡಿ ಇಟ್ಕೋಬೇಕು. ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಬಿಸಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆಗೆ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಬಂದು ಮೂರು ಈರುಳ್ಳಿ ಮೀಡಿಯಮ್ ಸೈಜು, ಹಾಗೆ ಖಾರಕ್ಕೆ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿನ ಪೂರ್ತಿಯಾಗಿ ಫ್ರೈ ಮಾಡೋದು ಬೇಡ, ಒಂದು ಅರ್ಧದಷ್ಟು ಈರುಳ್ಳಿ ಫ್ರೈ ಆದರೆ ಸಾಕು. ಇವಾಗ ನೋಡಿ, ಈರುಳ್ಳಿ ಫ್ರೈ ಆಗಬೇಕಾದ್ರೆ ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಬರೀ ಬೆಳ್ಳುಳ್ಳಿನಾದರೂ ಸಣ್ಣ ಸಣ್ಣದಾಗಿ ಹೆಚ್ಚಿ ಸೇರಿಸ್ಬೋದು. ಒಂದು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದೆರಡು ಚಿಟಿಕೆ ಅರಿಶಿನ ಪುಡಿನ ಹಾಕಿ ಸ್ವಲ್ಪ ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಹಸಿ ವಾಸನೆ ಕಡಿಮೆ ಆಗೋ ತನಕ ಜಸ್ಟ್ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ, ಖಾರಕ್ಕೆ ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆ ಚಿಲ್ಲಿ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರಕ್ಕೆ ನೀವು ಮೆಣಸಿನ್ಕಾಯಿ ಪುಡಿನ ನೋಡಿ ಸೇರಿಸ್ಕೊಳ್ಳಿ. ಮತ್ತು ಒಂದು ಕಾಲು ಸ್ಪೂನ್ ಆಗುವಷ್ಟು ಗರಂ ಮಸಾಲನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯದಾಗಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಗೆ ನೀವು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡ್ಕೋತು ಅಂದರೆ ಬ್ರೆಡ್ ಎಗ್ ಪಪ್ಸ್ಗೆ ಹಾಕೋದಕ್ಕೆ ಸಿಂಪಲ್ಲಾಗಿ ಸ್ಟಫಿಂಗು ಕೂಡ ರೆಡಿಯಾಗೋಗುತ್ತೆ. ನೋಡಿ, ಇಷ್ಟೇ ಇದು. ಮತ್ತು ಕ್ಯಾಪ್ಸಿಕಮ್ ಇತ್ತು ಅಂದರೆ ಸ್ವಲ್ಪ ಕ್ಯಾಪ್ಸಿಕಮ್ನು ಕೂಡ ಸಣ್ಣ ಸಣ್ಣದಾಗಿ ಹೆಚ್ಚಿ ಸೇರಿಸ್ಕೊಳ್ಳಿ, ಆ ಸ್ಟಫಿಂಗು ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟೇ ಇದು. ಇವಾಗ ಮುಚ್ಚಿ ಇದನ್ನು ಹಾಕಿ ಒಂದು ಸೈಡಲ್ಲಿಟ್ಟು ನೆಕ್ಸ್ಟು ಮೊಟ್ಟೆ ತೋರಿಸ್ತಾ ಇದ್ದೀನಿ. ಮೊಟ್ಟೆ ಬಂದು ಒಂದು ಐದು ಮೊಟ್ಟೆನ ಚೆನ್ನಾಗಿ ಬೇಯಿಸಿ ಮೇಲ್ಗಡೆ ಸಿಪ್ಪೆ ತೆಗೆದು ನೋಡಿ ಈ ರೀತಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೊಟ್ಟೆನ ಎರಡು ಭಾಗನಾಗಿ ಕಟ್ ಮಾಡಿ ಒಂದು ಸೈಡಲ್ಲಿ ಇಟ್ಕೋಬೇಕು. ಇವಾಗ ನಾವು ಈ ಬ್ರೆಡ್ ಎಗ್ ಪಪ್ಸ್ ಮಾಡ್ಕೊಳ್ಳೋದಕ್ಕೆ ಮೇಯ್ನು ಬ್ರೆಡ್ಡು. ಈ ಬ್ರೆಡ್ ಬಂದು ನಾನು ಸ್ವಲ್ಪ ದೊಡ್ಡ ಸೈಜಲ್ಲಿ ಇರುವಂಥ ಬ್ರೆಡ್ಡನ್ನು ತಗೋಬೇಕು. ಅಂದರೆ ಸ್ಯಾಂಡ್ವಿಚ್ ಮಾಡುವಂಥ ಬ್ರೆಡ್ ಕೊಡಿ ಅಂತ ಅಂದರೆ ಬೇಕ್ರಿಗಳಲ್ಲಿ ಕೊಡ್ತಾರೆ, ಅಂಥ ಬ್ರೆಡ್ ತಗೋತು ಅಂದರೆ ನಿಮಗೆ ಪಪ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇವಾಗ ನಾವು ಈ ಬ್ರೆಡ್ ಪೀಸಸ್ಗಳನ್ನ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಳ್ಳೋದು ಅಂದರೆ ಆ ಬ್ರೌನ್ ಕಲರ್ ಪಾರ್ಟ್ ಇರುತ್ತೆ ನೋಡಿ, ಅದನ್ನು ಮಾತ್ರ ನಾವು ಆ ಸೈಡಲ್ಲಿ ನೋಡಿ ಈ ರೀತಿ ತೆಳುವಾಗಿ ತೆಗೆದು ಒಂದು ಸೈಡಲ್ಲಿ ಎತ್ತಿಟ್ಕೋಬೇಕು ಎಲ್ಲನೂ ಕೂಡ. ನೋಡಿ, ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಎಲ್ಲ ಬ್ರೆಡ್ಗಳನ್ನು ಕೂಡ. ಆ ಬ್ರೌನ್ ಕಲರ್ ಪಾರ್ಟ್ ಏನಿದೆ ಅದನ್ನೆಲ್ಲ ತೆಗೆದು ನಾವು ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ಇವಾಗ ನಾವು ಈ ಬ್ರೆಡ್ ಪೀಸಸ್ಗಳನ್ನ ಸ್ವಲ್ಪ ನಾವು ಹಬೆನಲ್ಲಿ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡ್ಕೋಬೇಕಷ್ಟೇ, ಬೇಯಿಸೋದೆಲ್ಲ ಏನು ಬೇಡ, ಒಂದೇ ಒಂದು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ಬಿಸಿ ಮಾಡ್ಕೊಳ್ಳೋದಕ್ಕೆ ನಾನು ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿದ್ದೆ, ಮೇಲ್ಗಡೆ ಒಂದು ತಟ್ಟೆ ಇಟ್ಟು ಇವಾಗ ನಾನು ತಗೊಂಡಂಥ ಬ್ರೆಡ್ ಪೀಸಸ್ಗಳನ್ನ ನೋಡಿ, ಈ ರೀತಿ ಮೇಲ್ಗಡೆ ಇಟ್ಟು ಒಂದು ಕ್ಯಾಪನ್ನು ಮುಚ್ಚಿ ಒಂದೇ ಒಂದು ನಿಮಿಷ ಅಷ್ಟೇ ಬಿಸಿ ಮಾಡ್ಕೋಬೇಕು. ತುಂಬ ಬೇಯಿಸೋದೆಲ್ಲ ಏನು ಬೇಡ. ಒಂದು ನಿಮಿಷ ನಾವು ಆ ಕ್ಯಾಪನ್ನು ಮುಚ್ಚಿ ನೋಡಿ, ಮತ್ತೆ ನಾವು ಆ ಕ್ಯಾಪನ್ನು ಓಪನ್ ಮಾಡಿ ನೋಡಿದಾಗ ಆ ಬ್ರೆಡ್ ಪೀಸಸ್ ಎಲ್ಲ ತುಂಬ ಸಾಫ್ಟಾಗಿ ಬಂದಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಈ ರೀತಿ ಆದರೆ ನಾವು ಪಪ್ಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ ಮತ್ತು ಪಪ್ಸು ಕೂಡ ನೀಟಾಗಿ ಬರುತ್ತೆ. ಇವಾಗ ನಾವು ಒಂದು ಪೀಸ್ನ ತೆಗೆದು ಮತ್ತೆ ಉಳಿದ ಬ್ರೆಡ್ ಪೀಸಸ್ಗಳನ್ನ ಮುಚ್ಚಿ ಹಾಗೆ ಇಡಬೇಕು. ಅದನ್ನು ಒಣಗೋದಕ್ಕೆ ಬಿಡಬಾರ್ದು. ಓಪನ್ ಆಗಿಬಿಡ್ತು ಅಂದರೆ ಬ್ರೆಡ್ ಪೀಸಸ್ ಎಲ್ಲ ಗಟ್ಟಿಯಾಗಿಬಿಡುತ್ತೆ. ಇವಾಗ ಒಂದು ಪೀಸ್ನ ತೆಗೆದು ನಾನು ಈ ರೀತಿ ಲಟ್ಟಿಸ್ಕೊತಾ ಇದ್ದೀನಿ. ಲಟ್ಟಣಿಗೆಯಿಂದ ತುಂಬ ಲಟ್ಸೋದು ಬೇಡ, ಒಂದೇ ಒಂದು ಸುತ್ತು ಎಳೆದ್ರೆ ಸಾಕು. ನೋಡಿ, ಜಸ್ಟ್ ಈ ರೀತಿ ಒಂದೇ ಒಂದು ಸುತ್ತು ಎಳೆದು ರೆಡಿ ಮಾಡಿ ಇಟ್ಕೊಂಡಂಥ ಸ್ಟಫಿಂಗ್ ಹಾಕೋಣ. ನಿಮ್ಗೆ ಎಷ್ಟು ಬೇಕು ಅಷ್ಟು ಸ್ಟಫಿಂಗ್ನ ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಒಂದು ಸ್ಪೂನ್ ಆಗುವಷ್ಟು ಸ್ಟಫಿಂಗ್ ಹಾಕಿ ಬೇಯಿಸಿ ಇಟ್ಕೊಂಡಂಥ ಮೊಟ್ಟೆ ಹಾಕಿ ಇವಾಗ ಫೋಲ್ಡ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಈ ಕೆಲಸನ ಮಾಡಬೇಕು. ಅಂದರೆ ಒಂದೇ ಒಂದು ಚಿಕ್ಕ ಬೌಲ್ಗೆ ಒಂದು ಸ್ಪೂನು ಗೋಧಿ ಹಿಟ್ಟು ಅಥವಾ ಒಂದು ಸ್ಪೂನು ಮೈದಾ ಹಿಟ್ಟು ಯಾವುದಾದ್ರೂ ಪರವಾಗಿಲ್ಲ, ಸ್ವಲ್ಪ ನೀರು ಹಾಕಿ ಕಲಸಿ ಪೇಸ್ಟ್ ಮಾಡಿ ಇಟ್ಕೊಂಡಿರಬೇಕು. ಆ ಪೇಸ್ಟನ್ನು ನಾವು ಸುತ್ತ ಹಚ್ಚಬೇಕು. ಸುತ್ತ ಹಚ್ಚಿ ನೋಡಿ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿ ಪ್ಯಾಕ್ ಮಾಡ್ಕೋಬೇಕು. ಸುತ್ತ ನಾವು ಪೇಸ್ಟನ್ನು ಹಾಕಿರೋದ್ರಿಂದ ನೀಟಾಗಿ ಪ್ಯಾಕ್ ಆಗುತ್ತೆ ಮತ್ತು ಓಪನ್ ಆಗಲ್ಲ. ನೋಡಿ, ಈ ರೀತಿ ನೀಟಾಗಿ ಪ್ಯಾಕ್ ಮಾಡ್ಕೊಳ್ಳಿ. ಪ್ಯಾಕ್ ಮಾಡಿಕೊಂಡು ನಮಗೆ ಎಣ್ಣೆಗೆ ಹಾಕಿದಾಗ ಓಪನ್ ಆಗಬಾರ್ದು ಅಂತ ಅಂದರೆ ಮಧ್ಯಕ್ಕೆ ಒಂದು ಕಡ್ಡಿನ ಹಾಕಿ. ನೋಡಿ, ಈ ರೀತಿ ಒಂದು ಗಂಧದ ಕಡ್ಡಿ ಕಡ್ಡಿ ತಗೊಂಡಿದ್ದೀನಿ. ಯಾವ ಕಡ್ಡಿನಾದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ನೀಟಾಗಿ ಅದನ್ನು ಫೋಲ್ಡ್ ಮಾಡಿ ನೋಡಿ ಈ ರೀತಿ ನಾವು ಪ್ಯಾಕ್ ಮಾಡಿಕೊಂಡ್ರೆ ಆಯಿತು. ಮಧ್ಯಕ್ಕೆ ಈ ರೀತಿ ನಾವು ಕಡ್ಡಿ ಹಾಕೋದ್ರಿಂದ ಎಣ್ಣೆಗೆ ಹಾಕುವಾಗ ಓಪನ್ ಆಗಲ್ಲ. ನೋಡಿ, ಎಲ್ಲ ಬ್ರೆಡ್ ಪಪ್ಸ್ಗಳನ್ನು ಕೂಡ ಇದೇ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಇವಾಗ ನಾನು ಇನ್ನೊಂದು ಪಪ್ಸ್ನು ಕೂಡ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಬ್ರೆಡ್ ಪೀಸ್ ಮಾತ್ರ ನಾವು ತೆಗೆದು ಮತ್ತೆ ನಾವು ಕ್ಯಾಪ್ ಮುಚ್ಚಿಬಿಡಬೇಕು. ಬ್ರೆಡ್ ಪೀಸು ಸಾಫ್ಟಾಗಿ ಇರಬೇಕು. ಒಂದೇ ಒಂದು ಸಲ ನೋಡಿ ಲಟ್ಟಣಿಗೆಯಿಂದ ಸಿಂಪಲ್ಲಾಗಿ ಲಟ್ಟಿಸ್ಕೊಂಡು ಮೇಲ್ಗಡೆ ಸ್ಟಫಿಂಗ್ ಹಾಕಿ ಅದ್ರ ಮೇಲ್ಗಡೆ ಮೊಟ್ಟೆ ಹಾಕಿ ಸುತ್ತ ನೋಡಿ ನೀರು ಅಥವಾ ಮೈದಾ ಹಿಟ್ಟಿನ ಪೇಸ್ಟು, ಗೋಧಿ ಹಿಟ್ಟಿನ ಪೇಸ್ಟು ಯಾವುದಾದ್ರೂ ಪರವಾಗಿಲ್ಲ, ಸುತ್ತ ನಾವು ನೀಟಾಗಿ ಹಚ್ಚಿ ಈ ರೀತಿ ಪ್ಯಾಕ್ ಮಾಡಿಕೊಂಡ್ರೆ ಆಯಿತು. ಈ ರೀತಿ ನೀಟಾಗಿ ಪ್ಯಾಕ್ ಮಾಡಿ ಮಧ್ಯಕ್ಕೆ ಒಂದು ಕಡ್ಡಿನ ಹಾಕಿ ಹಾಕೋದ್ರಿಂದ ಎಣ್ಣೆಗೆ ಹಾಕಿದಾಗ ಓಪನ್ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟೇ ಇದು. ಈ ರೀತಿ ನಾವು ಎಲ್ಲ ಪಪ್ಸ್ಗಳನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡು ಎಣ್ಣೆಗೆ ಹಾಕಿ ಕರ್ಕೊಳ್ಳೋದು ಅಷ್ಟೇ. ಎಣ್ಣೆಗಾದರೂ ಹಾಕ್ಬೋದು ಅಥವಾ ಓವನಲ್ಲಾದರೂ ನೀವು ಬಿಸಿ ಮಾಡ್ಕೋಬೋದು. ಇವಾಗ ನಾನು ಸ್ವಲ್ಪ ಎಣ್ಣೆ ಬಿಸಿ ಇಟ್ಟಿದ್ದೆ. ಎಣ್ಣೆನೂ ಕೂಡ ಹದವಾಗಿ ಕಾದಿತ್ತು. ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಒಂದು ಎರಡು ಅಥವಾ ನಮಗೆ ಎಷ್ಟು ಪಪ್ಸ್ ಬೇಕು ಅಷ್ಟು ಪಪ್ಸ್ಗಳನ್ನ ನಾವು ಎಣ್ಣೆಗೆ ಹಾಕಿ ಬೇಯಿಸ್ಕೋಬೋದು. ಇಲ್ಲಿ ನಾನು ಒಂದು ಮೂರು ಪಪ್ಸ್ಗಳನ್ನ ಹಾಕಿದ್ದೀನಿ. ಈ ಪಪ್ಸ್ಗಳನ್ನ ಹಾಕುವಾಗ ಉರಿನ ಕಡಿಮೆ ಮಾಡ್ಕೊಳ್ಳಿ. ಹಾಕಿದ ಮೇಲೆ ಮೀಡಿಯಂ ಫ್ಲೇಮಲ್ಲಿ ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಬೇಯಿಸೋದು ಅಂದರೆ ತುಂಬ ಹೊತ್ತು ಬೇಯಿಸೋ ಹಾಗೆ ಇಲ್ಲ. ನಾವು ಈ ಪೂರಿ ಬೇಯಿಸ್ತೀವಿ ನೋಡಿ, ಅಷ್ಟೇ ಟೈಮ್ ತಗೊಳ್ಳೋದು. ಜಸ್ಟ್ ನೋಡಿ ಈ ರೀತಿ ಹಾಕಿ ಉಲ್ಟಾ ಮಾಡ್ಕೊಳ್ಳಿ, ಬೇಗ ಬೆಂದೋಗುತ್ತೆ. ಒಂದು ನಿಮಿಷ ಟೈಮು ಕೂಡ ತಗೊಳ್ಳಲ್ಲ ಈ ಪಪ್ಸ್ ಬೇಯೋದಕ್ಕೆ, ಅಷ್ಟು ಬೇಗ ಬೇಯುತ್ತೆ. ಮೀಡಿಯಂ ಫ್ಲೇಮಲ್ಲಿ ಉರಿ ಇಟ್ಕೊಂಡು ಕಲರ್ ಚೇಂಜ್ ಆಗೋ ತನಕ ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಇಷ್ಟೇ ಇದು. ಈ ರೀತಿ ಆ ಸೈಡು ಒಂದ್ಸಲ ಈ ಸೈಡ್ ಒಂದ್ಸಲ ಉಲ್ಟಾ ಮಾಡಿ ಬೇಯಿಸ್ಕೊತು ಅಂದರೆ ಸಖತ್ ಗರಿಗರಿಯಾಗಿ ತುಂಬ ಸಿಂಪಲ್ ಆಗಿ ಪಪ್ಸ್ಗಳು ರೆಡಿಯಾಗೋಗುತ್ತೆ. ಇವಾಗ ನೋಡಿ ಇಷ್ಟೇ ಇದು. ಎಣ್ಣೆನೆಲ್ಲ ನೀಟಾಗಿ ಸೋದಿಸಿ ತೆಗೆದು ಒಂದು ಪಾತ್ರೆಗೆ ಇಟ್ಕೊಳ್ಳೋಣ. ಕೆಳಗಡೆ ಒಂದು ಟಿಶ್ಯೂ ಪೇಪರ್ ಹಾಕಿ ಇಟ್ಕೊಳ್ಳಿ. ಎಣ್ಣೆನೂ ಕೂಡ ಇದು ಜಾಸ್ತಿ ಕುಡಿಯಲ್ಲ, ನೀವು ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಜಾಸ್ತಿ ಎಣ್ಣೆನೂ ಕೂಡ ಇದು ಕುಡಿಯಲ್ಲ.
ತುಂಬ ಬೇಗ ಮಾಡ್ಕೋಬೋದು. ಮಕ್ಕಳೇನಾದರೂ ಸ್ನ್ಯಾಕ್ಸ್ ಕೇಳಿದಾಗ ನೋಡಿ, ಮನೆಯಲ್ಲಿ ಸ್ವಲ್ಪ ಬ್ರೆಡ್ಡು ಮತ್ತು ಒಂದು ಸ್ವಲ್ಪ ಮೊಟ್ಟೆ ಇತ್ತು ಅಂದರೆ ದಿಢೀರಾಗಿ ನಾವು ಇದನ್ನು ಮಾಡಿಕೊಡ್ಬೋದು. ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಈ ಪಪ್ಸು ಬೇಗ ಮೆತ್ತಗಾಗಲ್ಲ. ಬೆಳಗ್ಗೆ ನಾವು ಮಾಡ್ತು ಅಂದರೆ ಸಂಜೆ ತನಕನೂ ಹಾಗೆ ಗರಿ ಗರಿಯಾಗಿರುತ್ತೆ. ಒಂದ್ಸಲ ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರಾ. ಇವಾಗ ನೋಡಿ, ಎರಡನೇ ಬ್ಯಾಚು ಪಪ್ಸ್ಗಳನ್ನು ಕೂಡ ಸೇಮು ಒಂದು ವಿಧಾನದಲ್ಲಿ ಬೇಯಿಸಿ ತೆಗಿತಾ ಇದ್ದೀನಿ. ಈ ರೀತಿ ಕಲರ್ ಚೇಂಜ್ ಆಗೋ ತನಕ ಬೇಯಿಸಿ ತೆಗೆದ್ರೆ ಆಯಿತು. ಒಂದೊಂದು ಸೈಡ್ ಉಲ್ಟಾ ಮಾಡಿ ಬೇಯಿಸ್ಕೊಂಡ್ರೆ ಆಯಿತು, ಒಂದೇ ಒಂದು ನಿಮಿಷ ಅಷ್ಟೇ. ನೋಡಿ, ಇಷ್ಟೇ ಇದು ಫೈನಲಿ ರೆಡಿ ಆಯಿತು. ತುಂಬ ಕಡಿಮೆ ಸಮಯದಲ್ಲಿ ರೆಡಿಯಾಗುವಂತಹ ಒಂದು ಸೂಪರ್ ಸ್ನ್ಯಾಕ್ಸ್ ಇದು. ಸಂಜೆ ಟೀ ಟೈಮ್ಗಾಗ್ಬೋದು, ಅಥವಾ ಸಣ್ಣ ಪುಟ್ಟ ಹಸಿವಿಗಾಗ್ಬೋದು, ಮಕ್ಕಳು ಸ್ಕೂಲಿಂದ ಬಂದಾಗಾಗ್ಬೋದು, ಅಥವಾ ಬೆಳಗ್ಗಿನ ಬ್ರೇಕ್ಫಾಸ್ಟ್ಗಾಗ್ಬೋದು. ಒಟ್ಟಿನಲ್ಲಿ ಮನೆಯಲ್ಲಿ ಸ್ವಲ್ಪ ಬ್ರೆಡ್ಡು ಮತ್ತು ಮೊಟ್ಟೆ ಇತ್ತು ಅಂದರೆ ತುಂಬ ಇನ್ಸ್ಟೆಂಟಾಗಿ ಇದನ್ನು ರೆಡಿ ಮಾಡ್ಕೋಬೋದು. ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ಬೆಳಗ್ಗೆ ಮಾಡಿದರೆ ಸಂಜೆ ತನಕನೂ ಅಷ್ಟೇ ಗರಿ ಗರಿಯಾಗಿರುತ್ತೆ, ಸ್ವಲ್ಪನೂ ಕೂಡ ಮೆತ್ತಗಾಗಲ್ಲ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಇವಾಗ ನೋಡಿ, ಒಂದು ಪೀಸ್ನ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಒಳಗಡೆನೂ ಕೂಡ ಅಷ್ಟೇ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆ ಕ್ರಂಚಿಯಾಗಿ ಗರಿ ಗರಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.